ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 53. ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಆವಾಗಲೇ ಹೇಳಿದ್ದೆ, ನಿಮಗೆ ಗೊಂದಲ ಆಗಿದೆ ಅನ್ನೋದಾದರೆ ಮತ್ತೊಮ್ಮೆ ಹೇಳುವೆ. ಧೃತಿ ಗೊರಜ್ಜಿ ಮನೆಗೆ ಹೇಗೆ ಬಂದದ್ದು ಎಂಬುದು 7ನೇ ಎಪಿಯಲ್ಲಿದೆ. ಕೇಶವಮೂರ್ತಿಯವರು ಧೃತಿಯನ್ನು ಹೇಗೆ ಕಾಪಾಡಿದರು ಎಂಬುದು 29ನೇ ಎಪಿಯಲ್ಲಿದೆ. ರಜತ್ ಧೃತಿಯ ಜೀವನ ಸುಂದರವಾಗಿ ನಡೆಯುತ್ತಿತ್ತು. ಆದರೆ ರಾಜಶೇಖರ್ ದುರ್ಬುದ್ಧಿಯಿಂದ ಕೇಶವಮೂರ್ತಿ ಅನಸೂಯ ಅವರ ಮನೆಗೆ ಬೆಂಕಿ ಹಚ್ಚಿದ. ಆದರೆ ಧೃತಿ ಕೂಡ ಅದೇ ಮನೆಯಲ್ಲಿ ಇದ್ದಳು. ರಾಜಶೇಖರ್ಗೆ ಮೊದಲೇ ಭರವಸೆ ಇತ್ತು, ಧೃತಿಯನ್ನು ಕೇಶವಮೂರ್ತಿ ಕಾಪಾಡೇ ಕಾಪಾಡುತ್ತಾನೆಂದು. ಅದರಂತೆ ಕೇಶವಮೂರ್ತಿ ಮನೆಗೆ ಬೆಂಕಿ ಹಚ್ಚಿ ತಕ್ಷಣ ಧೃತಿಯನ್ನು ಕಿಟಕಿಯಿಂದ ಆಚೆ ತಳ್ಳಿದರು. ಅದಕ್ಕಾಗಿಯೇ ಕಾಯುತ್ತಿದ್ದವ ಅವಳನ್ನು ಎತ್ತಿಕೊಂಡು ಕಾರ್ ಹೋದತ್ತ ಹೋದ. ತಲುಪಿದ್ದು ತಾವರೆಕೆರೆಗೆ. ಆಗ ಭಾರೀ ಮಳೆಯಿತ್ತು. ಅಜ್ಜ ಅಜ್ಜಿ ಊಟಕ್ಕೆ ಕುಳಿತಾಗ ಯಾರೋ ಬಾಗಿಲು ಬಳೆದರು. ನೋಡಿದರೆ ಧೃತಿ ಜ್ಞಾನ ತಪ್ಪಿದ್ದಳು. ಅವರಪ್ಪನ ಕೈಯಲ್ಲಿ ರಕ್ತವಿತ್ತು. ಅವರಮ್ಮನ ಹಣೆ ಹೊಡೆದಿತ್ತು. ರಾಜಶೇಖರ್ ಮುಖ ಮುಚ್ಚಿಕೊಂಡಿದ್ದ. ಬಂದವರೇ, ಅಜ್ಜಿ, ಇವಳ ಪ್ರಾಣಕ್ಕೆ ಅಪಾಯವಿದೆ, ಇವಳನ್ನು ನೋಡಿಕೊಳ್ಳಿ, ಸಾಧ್ಯವಾದರೆ ನಾವು ನಾಳೆ ಬರುತ್ತೇವೆ, ಕರೆದುಕೊಂಡು ಹೋಗುತ್ತೇವೆ ಎಂದು ಹೋದರು. ಅದಾದ ಮೇಲೆ ಅವಳನ್ನು ಮಾತ್ರ ಭೇಟಿಯಾಗುತ್ತಾರೆ. ಅಜ್ಜಿ ಜೊತೆ ಮಾತಾಡಿ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಿ, ಅವಳ ಜಾತಕದಲ್ಲಿ ದೋಷವಿದೆ, ಹಾಗಾಗಿ ನಿಮ್ಮಿಂದ ದೂರವಿಟ್ಟಿದ್ದೇವೆ ಎಂದಿದ್ದಾರೆ. ಅಜ್ಜಿಗೂ ಯಾರ ಇರಲಿಲ್ಲ, ಹಾಗಾಗಿ ಇವಳನ್ನೇ ಮೊಮ್ಮಗಳ ರೀತಿ ಬೆಳೆಸಿದರು. ಇತ್ತ ಕೇಶವಮೂರ್ತಿ ರಜತ್ ಕಾಪಾಡಲು ಹರಸಾಹಸ ಪಡುವಾಗ ಅವನಿಗೆ ಆಸರೆಯಾಗಿ ಆಗಿದ್ದು ರಿಂಕು. ಅವನು ಮೊದಲಿನಿಂದಲೂ ಆ ಮನೆಯಲ್ಲಿ ಇರಲಿಲ್ಲ. ವಾರಗಳ ಹಿಂದಷ್ಟೇ ಧೃತಿಗೆ ಇಷ್ಟವೆಂದು ರಜತ್ ತೆಗೆದುಕೊಂಡು ಬಂದಿದ್ದ ಆ ನಾಯಿಯೇ ರಿಂಕು. ಬಾಗಿಲಲ್ಲಿ ಕಚ್ಚಿಕೊಂಡು ಎಳೆದಾಗ ಬಾಗಿಲು ಅದರ ಮೇಲೆ ಬಿದ್ದಿತ್ತು. ಅಲ್ಲಿಂದ ತಪ್ಪಿಸಿಕೊಳ್ಳುವಾಗಲೂ ಸಹ ರಜತ್ ತನ್ನ ಧೃತಿಯ ನೆನಪುಗಳಿಂದ ಎಲ್ಲ ಫೋಟೋಗಳು, ತನ್ನಮ್ಮನ ಸೀರೆ, ಧೃತಿ ಮದುವೆ ದಿನ ಹಾಕಿದ್ದು, ಅದು ಧೃತಿಗೆ ತುಂಬ ಇಷ್ಟವಾದ ಸೀರೆ, ಮತ್ತೆ ಕೆಲವು ವಸ್ತುಗಳನ್ನು ತೆಗೆದುಕೊಂಡು ಹೊರಬಂದ. ದುರಾದೃಷ್ಟಕ್ಕೆ ಅದೇ ಅಕ್ಕಪಕ್ಕದ ಮನೆಯವರು ರಾಘವೇಂದ್ರ, ಸುಶೀಲಾ ಅಜ್ಜಿ ಇರಲಿಲ್ಲ. ಬಾಗಿಲ ಕೆಳಗೆ ಸಿಕ್ಕ ನರಳುತ್ತಿದ್ದ ರಿಂಕುವನ್ನು ಎತ್ತಿಕೊಂಡು ಹೊರಗೆ ಬರುವ ವೇಳೆಗೆ ಇಡೀ ಮನೆ ಬೆಂಕಿ ಆಹುತಿಯಾಗಿತ್ತು. ರಜತ್ ಕಣ್ಮುಂದೆಯೇ ಅಪ್ಪ ಅಮ್ಮ ಇಬ್ಬರು ನರಳಾಡಿ ಸತ್ತರು. ಉರಿಯುವ ಬೆಂಕಿಯನ್ನೇ ನೋಡುತ್ತಿದ್ದ ನಿಂತಿದ್ದ ರಜತ್ ತಲೆಗೆ ಬಲವಾಗಿ ಹೊಡೆದರು. ಹಿಂದಿನಿಂದ ಹೊಡೆದದ್ದು ಬೇರೆ ಯಾರೂ ಅಲ್ಲ, ವಿಕಾಸ್. ಅವನಿಗೆ ಹೊಡೆಯಲು ಹೇಳಿದ್ದು ರಾಜಶೇಖರ್. ರಜತ್ ದೂರವಾದರೆ ಧೃತಿ ನಿನಗೆ ಸಿಗುತ್ತಾಳೆ ಎಂಬ ಕೆಟ್ಟ ಆಲೋಚನೆ ಮನದಲ್ಲಿ ತುಂಬಿದ್ದ. ಚಿಕ್ಕ ಮಕ್ಕಳಲ್ಲಿ ದ್ವೇಷ ತುಂಬಿದ್ದ. ತಲೆಗೆ ಪೆಟ್ಟು ಬಿದ್ದ ರಜತ್ ಪ್ರಜ್ಞೆ ಕಳೆದುಕೊಂಡ. ಅದೇ ದಾರಿಯಲ್ಲಿ ಹೋಗುತ್ತಿದ್ದ ಕಮಿಷನರ್ ಜಾನಕಿಯವರು ಬೆಂಕಿ ಹತ್ತಿದ್ದ ಮನೆ ನೋಡಿ ಬಂದಾಗ ಅಲ್ಲಿ ಬಿದ್ದಿದ್ದ ರಜತ್ನನ್ನು ನೋಡಿ ಎತ್ತಿಕೊಂಡರು. ಅದಾದ ಮೇಲೆ 5 ವರ್ಷಗಳ ತನಕ ಅವನಿಗೆ ಯಾವ ನೆನಪು ಇರಲಿಲ್ಲ. ಜಾನಕಿರಾಮ್ ಅವರು ಅವನಿಗೆ ಸೂಕ್ತ ಚಿಕಿತ್ಸೆ ಕೊಡಿಸಿದರು. ರಿಂಕು ಅವರ ಜೊತೆಯೇ ಇದ್ದ. ನೆನಪು ಬಂದ ಮೇಲೆ ಅವನು ಮೊದಲು ಹುಡುಕಲು ಶುರು ಮಾಡಿದ್ದು ಧೃತಿಗಾಗಿ. ಅವಳ ಹಿನ್ನೆಲೆ ತಿಳಿದಾಗ ಕೇಶವಮೂರ್ತಿಯವರು ಹೇಳಿದ ಅಷ್ಟು ವಿಚಾರವನ್ನು ರಜತ್ಗೆ ತಿಳಿಸಿದರು ಜಾನಕಿರಾಮ್. ಅವಳನ್ನು ಹುಡುಕುತ್ತಾ ಇರುವಾಗ ರಾಜಶೇಖರ್ ಒಂದೊಂದೇ ಬಣ್ಣಗಳು ಬಯಲಾದವು. ಜಾನಕಿರಾಮ್ ಅವರ ಆಸೆಯಂತೆ ಪೊಲೀಸಾದ ನಂತರ ಅವನಿಗೆ ಬಂದ ಡೀಲ್ ಪ್ರಕಾರ ಧೃತಿಯ ಮನೆಗೆ ಸೇರಿದ್ದು. ಹೇಳು, ಈಗಲಾದರೂ ನನ್ನ ನಂಬ್ತೀಯ ಅಲ್ವಾ? ರಜತ್ ಧೃತಿ ಕೈ ಹಿಡಿದು ಕೇಳಿದ. ಅವನ ಕಣ್ಣಲ್ಲಿ ಭಯವಿತ್ತು. ಎಲ್ಲವನ್ನು ಹೇಳಿದವನಿಗೆ ಅವಳು ಇನ್ನಾದರೂ ಒಪ್ಪುತ್ತಾಳ ಎಂಬ ಚಿಂತೆ. ನಾನು ನಿಮ್ಮನ್ನೇ ನಂಬಿದ್ದೆ ರಜತ್ ಎಂದಾಗ ಕ್ಷಣ ಆಶ್ಚರ್ಯ ಆಯಿತು ಅವನಿಗೆ. ಮತ್ತೇಕೆ ಪ್ರಶ್ನೆ ಮಾಡಿದೆ? ಅದೇ ಧ್ವನಿಯಲ್ಲಿ ಕೇಳಿದ. ಬೆಳಿಗ್ಗೆ ಅಪ್ಪನ ಫೋನ್ ಮಾಡಿದರು. ಅವರೇ ಏನೇನೋ ಹೇಳಿ ನೀವು ಸುಳ್ಳು ಹೇಳ್ತಿದ್ದೀರಾ ಅಂದರು. ಆದರೆ ನನ್ನ ಅಪ್ಪನಿಗಿಂತ ಹೆಚ್ಚಾಗಿ ನಾನು ನಂಬಿದ್ದು ನಿಮ್ಮನ್ನು.
ರಜತ್, ನನಗಿಂತಲೂ ಹೆಚ್ಚಾಗಿ ನಾನು ಈ ಮಾವನನ್ನು ನಂಬುತ್ತೇನೆ. ಅಳುತ್ತಾ ಅವನ ಎದೆಗೆ ಒರಗಿದಳು. ಧೃತಿ ಅವಳ ನಂಬಿಕೆಗೆ ಏನೊಂದು ಹೇಳದೆ ಸುಮ್ಮನೆ ತಲೆ ಹಿಡಿತಾ ಬೆಳಗುಳಿಸಿದ ರಜತ್. ರಜತ್, ನೀವ್ಯಾಕೆ ನಾನು ಯಾವಾಗ ಮಾಮ ಅನ್ನೋ ವಿಷಯ ತೆಗೆದರೂ ಬಾಯಿ ಬಿಡ್ತಾ ಇರಲಿಲ್ಲ? ನನ್ನ ಕಳೆದುಕೊಳ್ಳುವ ಭಯ ತೋರುತ್ತಾ ಇದ್ರಾ? ಈಗ ಸತ್ಯ ಹೇಳಿದ್ರಿ. ವಿಕಾಸ್ ನನ್ನ ಮಾವ ಅಲ್ಲ ಅಂತ ಗೊತ್ತಿದ್ದು ಸುಮ್ಮನಿದ್ರಿ. ಅವನ ತೋಳಲ್ಲಿ ಅಡಗಿ ಕೇಳಿದಳು ತನ್ನೆಲ್ಲ ಅನುಮಾನಗಳ. ರಾಜಶೇಖರ್ಗೆ ನಾನೇ ರಜತ್ ಅಂತ ನಾನಿಲ್ಲಿಗೆ ಬಂದಾಗಲೇ ತಿಳಿದಿತ್ತು. ಎಲ್ಲ ಕೆಟ್ಟ ವಿಷಯ ನಿನ್ನ ತಲೆಯಲ್ಲಿ ತುಂಬಲು ನೋಡಿದ. ಅಷ್ಟೇ ಅಲ್ಲ, ಅವನು ಕೊಲೆಗಾರ ಅಂದರೆ ನೀನು ನಂಬ್ತೀಯೋ ಇಲ್ವೋ, ನನ್ನ ಮೇಲಿನ ಸಿಟ್ಟಿಗೆ ನಿನ್ನ ದೂರ ಮಾಡುತ್ತೇನೇನೋ ಅಂತ ಭಯವಿತ್ತು. ವಿಕಾಸ್ ಸುಳ್ಳು ಹೇಳುವಾಗ ಇನ್ನೂ ನಾನು ಒಪ್ಪಿಕೊಂಡಿದ್ದ ಡೀಲ್ ಮುಗಿದಿರಲಿಲ್ಲ. ಯಾವಾಗ ಬೇಕಿದ್ದರೂ ನಿನ್ನ ಜೀವಕ್ಕೆ ಅಪಾಯ ಇತ್ತು. ಅದೂ ಅಲ್ಲದೆ ನಿನ್ನ ರಜತ್ ಆಗಿ ಪ್ರೀತಿ ಮಾಡಬೇಕಾಗಿತ್ತು ಅಂದುಕೊಂಡಿದ್ದೆ. ಆದರೆ ಎಂದು ಅವಳ ಮುಖ ದಿಟ್ಟಿಸಿದ. ಆದರೆ ತಾನೂ ಅವನ ಮುಖ ನೋಡಿದಳು. ಮೊನ್ನೆ ನೀನು ಬರೆದ ಕವನ ಪತ್ರ ಓದಿದೆ. ಇಷ್ಟೊಂದು ಪ್ರೀತಿ ಇರುವ ನಿನ್ನ ದೂರ ಮಾಡಿಕೊಳ್ಳೋಕೆ ನನಗೆ ಇಷ್ಟ ಇರಲಿಲ್ಲ. ಅದಕ್ಕೆ ಎಲ್ಲ ಸತ್ಯ ಹೇಳಿದೆ. ಇಷ್ಟೇ, ಇನ್ನು ಯಾವ ಮುಚ್ಚುಮರೆ ಇಲ್ಲ. ಇದುವರೆಗೂ ಬಚ್ಚಿಟ್ಟುಕೊಂಡಿದ್ದ ತನ್ನ ಎಲ್ಲ ರಹಸ್ಯ ಹೇಳಿದ ರಜತ್. ಹಾಂ, ಆಗಿದ್ದು ಆಗೋಯ್ತು. ಇನ್ಮೇಲೆ ನನ್ನ ದೂರ ಮಾಡಲ್ಲ ಅಲ್ವಾ ರಜತ್? ನೀವೇ ದೂರ ಹೋದರೂ ನಾನಂತೂ ಬದುಕಿರೋಲ್ಲ. ಅವಳ ವಾಕ್ಯ ಪೂರ್ಣಗೊಳ್ಳುವ ಮುನ್ನವೇ ಅವಳ ಬಾಯಿ ಮೇಲೆ ಕೈ ಇಟ್ಟು, ಈ ಜೀವ ಇರೋದೇ ನಿನಗಾಗಿ. ನೀ ನನ್ನ ಜೀವ. ಹೋ ಜೀವವೇ, ಪ್ರೀತಿಸು ಈ ಜೀವ ಹೋಗುವಂತೆ. ನನ್ನ ಜೀವ ಹೋಗುವವರೆಗೂ ನಿನ್ನ ಪ್ರೀತಿಸುವೆ ಎಂದವ ಆಪ್ತೆಯಿಂದ ಅವಳ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟ. ನಾನು ಅಷ್ಟೇ ಮಾಮ, ಈ ಜೀವ ಕೈಯಲ್ಲಿಟ್ಟು ಬದುಕಿರುವಾಗಾಗಿ ನನ್ನ ಜೀವ ಹೋಗುವವರೆಗೂ ನಿನ್ನ ಪ್ರೀತಿಸುವೆ ಎಂದು ಅವನ ತೋಳಲ್ಲಿ ಇನ್ನಷ್ಟು ಹುದುಕಿದಳು. ಧೃತಿ, ನಿಮ್ಮ ಅಪ್ಪ ಇಂಥ ಪಾಪಿ ಅಂತ ಗೊತ್ತಾದರೂ ನನ್ನ ಪ್ರೀತಿ ಮಾಡ್ತೀಯಾ? ಅವರನ್ನು ಜೈಲಿಗೆ ಹಾಕಿಸಿ ಮುದ್ದೆ ಮುರಿಯುವಂತೆ ಮಾಡೋದೇ ನನ್ನ ಗುರಿ. ಇದಕ್ಕೆ ಯಾರು ಅಡ್ಡ ಬಂದರೂ ನಾನು ಸುಮ್ಮನಿರಲ್ಲ. ಅದಕ್ಕಾಗಿ ನಿನ್ನ ಮೇಲೆ ಮೂಡಿದ ಪ್ರೀತಿಯನ್ನೇ ಮುಚ್ಚಿಟ್ಟೆ. ಭಯದ ಧ್ವನಿಯಲ್ಲಿ ಕೇಳಿದ. ಅವಳನ್ನು ಕಳೆದುಕೊಳ್ಳುವ ಭಯ. ನನಗೆ ಗೊತ್ತು ಮಾಮ, ಅವರು ಇಂಥ ಕೆಲಸ ಮಾಡಿರ್ತಾರೆ ಅಂತ. ಮೊದಮೊದಲು ಅನುಮಾನ ಇತ್ತು, ಅವರು ನನ್ನ ದೂರ ಯಾಕೆ ಇಟ್ಟಿದ್ದಾರೆ ಅಂತ. ನನ್ನ ದಾಳವಾಗಿ ಬಳಸಿದ್ದಾರೆ ಅಷ್ಟೇ. ಮೊದಲು ವಿಕಾಸ್ ಜೊತೆ ಮದುವೆ ಮಾಡಲು ನೋಡಿದ್ರಲ್ಲ, ಆಗ ಶುರುವಾಗಿತ್ತು. ಆಮೇಲೆ ಅವತ್ತು ವಿಕಾಸ್ ಕೇವಲ ರಾ ಅಂತ ಹೇಳಿ ಸತ್ತಿದ್ದು, ನಿಮ್ಮನ್ನು ಜೈಲಿಗೆ ಕಳಿಸಿದ್ದು, ನನ್ನ ಬಗ್ಗೆ ಅವರೆಲ್ಲ ಅಷ್ಟು ಕೆಟ್ಟದಾಗಿ ವಿಚಾರಣೆ ಮಾಡಿದರೂ ಬಾಯಿ ಮುಚ್ಚಿ ಕುಳಿತಿದ್ದು. ಅವಳು ಹೇಳುವಾಗ ಧ್ವನಿ ಅಗಾಧವಾಗಿತ್ತು. ಮತ್ತೆ ಏನು ಗೊತ್ತು ರಜತ್ ಎಂದು ತಾನೇ ಮಾತು ಮುಂದುವರಿಸಿದಳು. ನೀವು ನನ್ನ ಬಿಟ್ಟು ಹೋಗಲ್ಲ ತಾನೇ? ನನ್ನಪ್ಪ ಮಾಡಿದ ತಪ್ಪಿಗೆ ನೀವು ನನಗೆ ಶಿಕ್ಷೆ ಕೊಡಲ್ಲ ತಾನೇ? ಅಳುತ್ತಾ ಕೇಳಿದಳು. ಇಲ್ಲ ಕಣೆ, ನೀನೇ ನನ್ನ ಜೀವ ಅಂತ ಹೇಳಿಲ್ವಾ? ಅವನ ಮಾತಿಗೆ ಸಮಾಧಾನಗೊಂಡಳು. ಸರಿ ಬನ್ನಿ, ಮನೆಗೆ ಹೋಗುವ, ಅಜ್ಜಿ ಕಾಯ್ತಾ ಇರ್ತಾರೆ. ತಾನೇ ಮೊದಲು ಕಣ್ಣೊರೆಸಿಕೊಂಡಳು. ಇದೇ ಕೊನೆ, ಇನ್ಯಾವತ್ತೂ ನಿನ್ನ ಕಣ್ಣಲ್ಲಿ ನೀರು ಬರಬಾರ್ದು. ಎರಡೂ ಕಣ್ಣಿಗೂ ಮುತ್ತಿಟ್ಟ. ಹ್ಞೂ, ನೀವೂರಿಗೂ ದುಃಖಕ್ಕೆ ಕಣ್ಣೀರು ಹಾಕೋಲ್ಲ, ಖುಷಿಗೆ ಹಾಕ್ತೀನೇನೋ ಎಂದು ನಗುತ್ತಾ ಮನೆ ಕಡೆ ಬಂದಿದ್ದರು ಅವರಿಬ್ಬರು. ಏನಪ್ಪ ರಾಜ, ಹೆಂಡತಿ ಸಿಕ್ಕಳು ಅಂತ ಎಲ್ಲೆಲ್ಲೂ ತಿರುಗಾಡಿಸಿ ರಾತ್ರಿ ಹೊತ್ತು 10 ಗಂಟೆಗೆ ಮನೆಗೆ ಕರ್ಕೊಂಡು ಬಂದಿದ್ದೀಯಾ? ಮನೆಯಲ್ಲಿ ಮುದುಕಿ ಕಾಯ್ತಾ ಇರ್ತಾಳೆ ಅಂತ ಗೊತ್ತಿಲ್ವಾ? ಊಟಕ್ಕೆ ಸಿದ್ಧತೆ ಮಾಡುತ್ತಾ ತಮ್ಮ ದುಃಖ ಹೊರಹಾಕಿದರು ಅಜ್ಜಿ.
ಹಾಗೇನಿಲ್ಲ ಅಮ್ಮಮ್ಮ, ವರ್ಷದ ಒಳಗೆ ನಿಮ್ಮ ಕೈಗೆ ಮರಿ ಮೊಮ್ಮಗು ಕೊಡೋಣ ಅಂತ. ಕಣ್ಣು ದೊಡ್ಡದು ಅಜ್ಜಿ ಬೆಳೆಸಿದರು. ಥೂ, ದೂರ ಸರಿಯೋ, ನಾಚಿಕೆ ಇಲ್ವೇನೆ ಎಂದು ದೂರ ಸರಿದರು. ಧೃತಿ ಕಡೆ ನೋಡಿದಾಗ ಅವಳ ಮುಖವೆಲ್ಲ ಕೆಂಪು. ಅಜ್ಜಿ, ನಮ್ಮನೇಲಿ ಯಾರೋ ಧೃತಿ ಅಂತ ಇದ್ದಾರಲ್ಲ, ಅವಳೆಲ್ಲಿ? ಅವಳನ್ನು ಕಾಡಿಸುವುದೇ ಅವನ ಕಾಯಕ, ಆಗಲೂ ಈಗಲೂ ಯಾವಾಗಲೂ. ಯಾಕೆ ರಾಜ, ಇಷ್ಟೊತ್ತು ಹೊರಗೆ ಸುತ್ತಿ ತಲೆ ಕೆಟ್ಟೋಯ್ತಾ? ಇಲ್ಲೇ ಕುಳಿತಿಲ್ವಾ? ದುರ್ಗವ್ವ ಎಂದು ಮೂವರ ತಟ್ಟೆಗೂ ಊಟ ಬಡಿಸಿದರು. ಇಲ್ಲ ಅಮ್ಮಮ್ಮ, ಇವಳು ಹುಡುಗಿ, ನಮ್ಮ ಸೈರನ್ಗೆ ನಾಚಿಕೆ ಅನ್ನೋದೇ ಗೊತ್ತಿರಲಿಲ್ಲ ಅವರ ಬಾಯಿಗೆ ಸಿಹಿ ಇಟ್ಟು ನುಡಿದ. ನೀವು ಈ ಥರ ಮಾತಾಡಿದರೆ ನಾನು ಏನು ಮಾಡಬೇಕು? ತಟ್ಟೆಯಲ್ಲಿ ಮುಖವಿಟ್ಟು ನುಡಿದಳು. ನಾನು ಹೇಳಿದ ಮಾತು ನಿಜ ಮಾಡಬೇಕು. ಅಜ್ಜಿ ಮುಂದೆ ಅವಳ ಕೆನ್ನೆಗೆ ತುಟಿ ಊರಿಬಿಟ್ಟ. ದೊಡ್ಡ ಕಣ್ಣುಗಳು ಬಿಟ್ಟು ಅವನನ್ನೇ ದಿಟ್ಟಿಸಿದಳು. ರಜತ್ ಅವಳ ಮಾತು ಕೇಳಿದವನ ಹಾಗೆ ಅಜ್ಜಿ ಕೆನ್ನೆಗೂ ತುಟಿ ಊರಿದ. ಲೈಸೆನ್ಸ್ ಸಿಕ್ಕ ಮೇಲೆ ಧೃತಿ ಒಪ್ಪಿದ ಮೇಲೆ ಅತ್ಯಂತ ಖುಷಿಯಲ್ಲಿದ್ದಾನೆ ಹುಡುಗ. ಲೋ ಮೊಮ್ಮಗನೇ, ಇಷ್ಟೊಂದು ಖುಷಿಯಲ್ಲಿದ್ದೀಯಾ, ಏನಾದರೂ ವಿಶೇಷನಾ? ಅಜ್ಜಿ ಅವನ ಜೊತೆಗಿರೋದು ಅವನ ಕಾಡಿಸಲು. ಇಲ್ಲ ಅಜ್ಜಿ, ಇನ್ನೂ ಎಂತ ಇಲ್ಲ. ಸಪ್ಪೆ ಮುಖ ಮಾಡಿ ಕಿರುಗನ್ನಲ್ಲೇ ಅವಳ ನೋಡಿದ. ಅಜ್ಜಿ ಎಂದು ರಾಗ ತೆಗೆದು ಓಡಿದಳು ರೂಮಿಗೆ. ಎಂದೂ ಇಲ್ಲದ ಭಾವನೆಗಳು ಗರಿಕೆದರಿವೆ ಇಂದು. ನಿಮ್ಮಿಬ್ಬರ ಈ ಥರ ನೋಡೋದೇ ನನ್ನ ಕೊನೆಯ ಆಸೆ ಆಗಿತ್ತಪ್ಪ. ಕಣ್ಣಂಚಲ್ಲಿ ಬಂದ ನೀರನ್ನು ತೊಡಗಿಕೊಂಡರು ಅಜ್ಜಿ. ಇನ್ಮುಂದೆ ಹೀಗೆ ಇರ್ತೀವಿ ಅಮ್ಮಮ್ಮ, ಅವಳೇ ಭರವಸೆ ನೀಡಿದ್ದಾಳೆ. ನನ್ನ ಭಯ ದೂರ ಆಗಿದೆ, ನೀವೇನು ಚಿಂತಿಸಬೇಡಿ. ಅವರ ಕೆನ್ನೆಗೆ ಮತ್ತೊಂದು ಮುತ್ತಿಟ್ಟು ತಾನು ನಡೆದ ರೂಮಿಗೆ. ಅವನು ಬಂದಾಗ ಬೇಕೆಂತೆ ಮುಸುಕೆಳೆದುಕೊಂಡು ಮಲಗಿದ್ದಳು. ಹಾಂ, ಆಗೋಗಿದೆ ಮಾಯ ಈ ನನ್ನ ಮುದ್ದಿನ ಹೃದಯ. ಆ ಕುಡಿನೋಟವ ಎಡವಿ ಜಾರಿ ಬಿದ್ದೆ ಜೀವ. ಹಾಡುತ್ತಲೇ ತನ್ನ ಶರ್ಟ್ ಕಳಚಿದವ ಮೆಲ್ಲಗೆ ಅವಳ ಪಕ್ಕ ಉರುಳಿದ. ನಾಟಕ ಎಲ್ಲ ಸಾಕು, ನನ್ನ ನೋಡು. ಅವಳ ಅತಿ ಸಮೀಪ ಬಂದು ನುಡಿದಾಗ ಹೆಣ್ತನದ ಭಾವನೆಗಳು ಎಚ್ಚರಗೊಂಡವು ಅವಳಿಗೆ. ಆದರೂ ಸುಮ್ಮನೆ ಮಗ್ಗಲು ಬದಲಾಯಿಸಿದಳು. ಮಾಡ್ತೀನಿರು ಎಂದವ ಅವಳ ಬೆಡ್ಶೀಟಿನ ಒಳಗೆ ತಾನು ತೂರಿಕೊಂಡ. ಈಗಂತೂ ಬಾಯಲ್ಲಿ ಬಿಸಿ ತುಪ್ಪ ಇಟ್ಟುಕೊಂಡ ಪರಿಸ್ಥಿತಿ ಅವಳದ್ದು. ಧೃತಿ ಅವನ ಇಷ್ಟು ವರ್ಷದ ಒಲವನ್ನು ಒಂದೇ ಪದದಲ್ಲಿ ತುಂಬಿ ನುಡಿದವನ ಮಾತಿಗೆ ಮನಸೋತಿದ್ದಳು. ನೋಡಿಲ್ಲಿ ನನ್ನ, ಇಷ್ಟು ದಿನ ನೋಡುತ್ತಿದ್ದ ರಜತ್ ನಾನೇ, ಹುಟ್ಟಿದಾಗಿನಿಂದ ಪ್ರೀತಿ ಮಾಡುತ್ತಿದ್ದ ಲಡ್ಡು ಮಾಮ ನಾನೇ. ಮತ್ತೇಕೆ ನನ್ನ ಜೊತೆ ಇಷ್ಟೊಂದು ನಾಚ್ಕೊಂತಿದ್ದೀಯಾ? ಮುಜುಗರಣ? ಅತಿ ಮೃದುವಾಗಿ ಕೇಳಿದ. ಇಲ್ಲ ರಜತ್, ಏನೋ ಒಂಥರ ಫೀಲ್ ಆಗ್ತಿದೆ. ನೀನೇ ನನ್ನ ಮಾವ, ನೀನೇ ನನ್ನ ಗಂಡ, ನೀವೇ ನನ್ನ ರಜತ್ ಎಂದು ತಿಳಿದಾಗಿಂದ ಏನೋ ಖುಷಿ ಎಂದು ಅವನ ಕಡೆ ತಿರುಗಿದಳು. ಅವನ ಅರೆನಗ್ನ ಅವಸ್ಥೆ ನೋಡಲಾಗದೆ ಅವನೆದೆಯಲ್ಲಿ ನಾಚಿಕೊಂಡಳು. ನನಗೂ ಹೇಳಿಕೊಳ್ಳಲಾದಷ್ಟು ಖುಷಿಯಾಗಿದೆ ಕಣೆ, ನೀನು ಎಕ್ಸ್ಪ್ರೆಸ್ ಮಾಡ್ತಿದ್ದೀಯಾ, ನನಗೆ ಆಗ್ತಿಲ್ಲ ಅಷ್ಟೇ ಎಂದವ ತನ್ನವಳ ಸಮೀಪ ಆಹ್ವಾನಿಸಿದ್ದ. ಮಾಮ, ಅಪ್ಪ ಅಷ್ಟು ಕೆಟ್ಟೋರಾದರೂ ಅಮ್ಮ ಯಾಕೆ ಸಹಿಸ್ಕೊಂತಿದ್ದಾಳೆ? ಮತ್ತೇನೋ ಯೋಚಿಸಿ ನುಡಿದಳೆ. ನಿನಗೋಸ್ಕರ ಕಣೆ, ಅವರು ಬಾಯಿ ಬಿಟ್ಟರೆ ನಿನ್ನ ಕೊಲೆ ಮಾಡ್ತೀನಿ ಅಂದಿದ್ದಾನೆ ಆ ಕೀಚಕ. ತನ್ನವಳ ಹಣೆಗೆ ಮುತ್ತಿಟ್ಟು ನುಡಿದ. ಪಾಪ ಅಲ್ವ ರಜತ್, ನನ್ನೊಬ್ಬಳಿಂದ ಎಲ್ಲರಿಗೂ ಸಮಸ್ಯೆ. ನಾನು ನಿಮ್ಮ ಮನೆಯಲ್ಲಿ ಇರಲಿಲ್ಲ ಅಂದಿದ್ರೆ ಅತ್ತೆ ಮಾವ ಉಳಿತಿದ್ದರೇನು. ಈಗ ಅಮ್ಮ ಮುಂದೆ ನಿಮಗೇನಾದರೂ ನಾನು ಸಹಿಸಲ್ಲ ರಜತ್. ಅತ್ತೆ ಮಾವ ಅದೆಷ್ಟು ನೋವು ಪಟ್ಟರು ಸಾಯುವಾಗ. ಬಿಕ್ಕುತ್ತಾ ನುಡಿದಾಗ ಕಣ್ಮುಂದೆ ನಡೆದ ಅವರ ಸಾವು ನೆನೆದವನ ಕಣ್ಣಲ್ಲೂ ನೀರಿತ್ತು. ಮೌನವಾಗಿಯೇ ಇದ್ದ. ಸಾರಿ ರಜತ್, ಇನ್ಯಾವತ್ತೂ ಅವರ ಸಾವಿನ ಬಗ್ಗೆ ಮಾತಾಡಲ್ಲ. ಅವರಷ್ಟು ಆಗದೆ ಹೋದರೂ ನನ್ನ ಜೀವದಷ್ಟು ಪ್ರೀತಿ ಮಾಡ್ತೀನಿ ಎಂದು ತಾನಾಗಿ ಮುಂದೆ ಅವನ ಮುಖವೆಲ್ಲ ಮುದ್ದಿಸಿ ಅವನ ಕೆಣಕಿ ತಾನು ಸುಮ್ಮನೆ ಮಲಗಿದಳು. ತಮ್ಮ ತಮ್ಮ ಪ್ರೀತಿ ಸಿಕ್ಕ ಖುಷಿಯಲ್ಲಿ ಹಾಯಾಗಿ ನಿದ್ದೆಗೆ ಜಾರಿದರೆ ಇವರಿಬ್ಬರ ಪ್ರೀತಿ ನೋಡಿ ಅಲ್ಲೊಂದು ಜೀವ ನೆಮ್ಮದಿ ಕಂಡಿತು.
ಇದರೆಲ್ಲ ಕಂಡ ಕಾನದ ದೇವನೊಬ್ಬ ತನ್ನ ಹೊಸ ಅಸ್ತ್ರವ ತಯಾರು ಮಾಡಿ ಸರಿಯಾದ ಸಮಯಕ್ಕಾಗಿ ಹೊಂಚು ಹಾಕಿ ಕುಳಿತಿದ್ದ. ಯಾರಿಗೆ ಗೆಲುವು, ಯಾರಿಗೆ ಸೋಲು, ಯಾರ ಪ್ರೀತಿ ಯಾರ ಜೀವದ ವಿಷಯವೋ, ಯಾರ ಪ್ರೀತಿ ಯಾರ ಜೀವಕ್ಕೆ ಸಂಜೀವಿನಿಯೋ. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.